ಮಹಿಳೆಯರ ಆಶಾಕಿರಣ ಮಾದರಿ ಸಮಾಜ ಸೇವಕಿ ಡಾಕ್ಟರ್ ಭಗೀರಥಿ ಜ್ಯೋತಿ ರೆಡ್ಡಿ ರವರ ಜನ್ಮದಿನ ಸಂಭ್ರಮಾಚರಣೆಯ ಸಮಾರಂಭ ಸ್ನೇಹಿತರು, ಹಿತೈಷಿಗಳು, ಬಂಧುಗಳ ಉಪಸ್ಥಿತಿಯಲ್ಲಿ ಕೇಕ್ ಕತ್ತರಿಸಿ ಅಭಿನಂದಿಸಿ ಸನ್ಮಾನಿಸುವ ಮುಖೇನ ತಮ್ಮ ಹುಟ್ಟುಹಬ್ಬವನ್ನು ಅಭಿಮಾನಿಗಳೊಂದಿಗೆ ಸರಳವಾಗಿ ಆಚರಿಸಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಛಾಯಾ ಬಸವರಾಜ್, ಎಂಎಸ್ ಲಾವಣ್ಯ ಹಾಗೂ ನೇತ್ರ ರಾಮಚಂದ್ರ, ರಾಜಮ್ಮ ಹಾಗೂ ಜಯರಾಮ್ ರಾಜು, ಸಮಾಜ ಸೇವಕರು, ಪತ್ರಕರ್ತರಾದ ಲಿಂಗರಾಜು ಮತ್ತು ಇತರರು ಉಪಸ್ಥಿತರಿದ್ದು ಮಾದರಿ ಸಮಾಜ ಸೇವಕಿ ಡಾಕ್ಟರ್ ಭಗೀರಥಿ ಜ್ಯೋತಿ ರೆಡ್ಡಿ ರವರಿಗೆ ಜನ್ಮದಿನದ ಶುಭಾಶಯ ತಿಳಿಸಿದರು.
ಡಾಕ್ಟರ್ ಭಾಗೀರಥಿ ಜ್ಯೋತಿ ರೆಡ್ಡಿಯವರು ಹುಟ್ಟಿ ಬೆಳೆದದ್ದು ಕೊಡಗು ಜಿಲ್ಲೆಯ ಸಾಮಾನ್ಯವಾದ ಕುಟುಂಬವೊಂದರಲ್ಲಿ. 10ನೇ ತರಗತಿ ವ್ಯಾಸಂಗ ಮಾಡಿರುವ ಇವರು ಇಂಗ್ಲಿಷ್ ಕಲಿಕೆ, ಟ್ಯೂಷನ್, ಈಜು, ಕಂಪ್ಯೂಟರ್ ತರಬೇತಿಯ ಜೊತೆಗೆ ನಟನೆಯನ್ನು ಕಲಿತು ಅದರಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. ಸಮಾಜ ಸೇವೆಯಲ್ಲಂತೂ ಇವರದ್ದು ಎತ್ತಿದ ಕೈ. 500ಕ್ಕಿಂತ ಹೆಚ್ಚಿನ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಬ್ಯೂಟಿಷಿಯನ್ ತರಬೇತಿಯನ್ನ ನೀಡಿ ಸರ್ಟಿಫಿಕೇಟ್ ಸಹ ನೀಡುವುದರ ಮೂಲಕ ಅವರಿಗೆ ಅವರ ಜೀವನವನ್ನು ಕಟ್ಟಿಕೊಳ್ಳಲು ಹೊಸ ಸ್ಫೂರ್ತಿಯಾಗಿದ್ದಾರೆ. ಇಷ್ಟೇ ಅಲ್ಲದೆ ಅನಾಥ, ದೀನದಲಿತರು ಹಾಗೂ ಪ್ರಾಣಿ ಪಕ್ಷಿಗಳ ಸೇವೆಯನ್ನು ಕೂಡ ಮಾಡುತ್ತಿದ್ದು, ಸಮಾಜ ಸೇವೆಯಲ್ಲಿ 200ರಿಂದ 300ಕ್ಕೂ ಹೆಚ್ಚು ಪ್ರಶಸ್ತಿಗಳನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕಿತ್ತೂರು ರಾಣಿ ಚೆನ್ನಮ್ಮ, ಮದರ್ ತೆರೇಸಾ, ಕರ್ನಾಟಕ ರತ್ನ, ಕನ್ನಡದ ಹಬ್ಬ, ಯುಎಇ ಅಂತಾರಾಷ್ಟ್ರೀಯ ಪ್ರಶಸ್ತಿಯ ಜೊತೆಗೆ ಆದಿಚುಂಚನಗಿರಿ ಮಹಿಳಾ ಸಂಘ ಇವರಿಗೆ ಗೋಲ್ಡನ್ ಹಾರ್ಟ್ ವಿತ್ ಲೇಡಿ ಎಂಬ ಪ್ರಶಸ್ತಿಯನ್ನ ನೀಡಿದೆ. ಇಷ್ಟೇ ಅಲ್ಲದೆ ಇವರ ಸೇವೆಯನ್ನ ಗುರುತಿಸಿ ಯೂನಿವರ್ಸಲ್ ಡೆವಲಪ್ಮೆಂಟ್ ಕೌನ್ಸಿಲ್ ವಿಶ್ವವಿದ್ಯಾನಿಲಯವು ಗೌರವ ಡಾಕ್ಟರೇಟ್ ಪದವಿಯನ್ನ ನೀಡಿ ಗೌರವಿಸಿದೆ. ಇವರು ಕಾಲಿಡದ ಕ್ಷೇತ್ರವೇ ಇಲ್ಲ ಎಂದರೂ ತಪ್ಪಾಗಲಾರದು. ಸಿನಿಮಾ ಧಾರಾವಾಹಿಯಲ್ಲೂ ನಟಿಸಿ ಅದರಲ್ಲೂ ಕೂಡ ಸೈ ಎನಿಸಿಕೊಂಡಿದ್ದಾರೆ. ಹಾಡು ಮತ್ತು ನೃತ್ಯದಲ್ಲಿಯೂ ಕೂಡ ಭಾಗವಹಿಸುತ್ತಿರುತ್ತಾರೆ. ಇಷ್ಟೇ ಅಲ್ಲದೆ ಇವರು ಜನಸಂಖ್ಯಾ ಸಮಾಧಾನ ಫೌಂಡೇಶನ್ನಲ್ಲಿ ಕರ್ನಾಟಕದ ಮಹಿಳಾ ಅಧ್ಯಕ್ಷರಾಗಿ, ಮಾನವ ಹಕ್ಕುಗಳ ಸಂಸ್ಥೆಯಲ್ಲಿ ಉಪಾಧ್ಯಕ್ಷರಾಗಿ ಹಾಗೂ ಲಯನ್ಸ್ ಲಿನೆಸ್ ಮಹಿಳಾ ಕ್ಲಬ್ನಲ್ಲೂ ಕೂಡ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಸೌಂದರ್ಯವತಿಯಾದ ಇವರು ಸೌಂದರ್ಯ ಕ್ಷೇತ್ರದಲ್ಲೂ ಭಾಗವಹಿಸಿ ಮಿಸಸ್ ಕರ್ನಾಟಕ 2022ರ ಟೈಟಲ್ ಗೆದ್ದಿದ್ದಾರೆ. ಹಾಗೆಯೇ ತಮ್ಮ ಮಗನೊಂದಿಗೆ ಭಾಗವಹಿಸಿ ಬೆಸ್ಟ್ ಮಾಮ್ ಆ್ಯಂಡ್ ಚೈಲ್ಡ್ 2020ರ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. TV9, ಚಂದನ, ಸುವರ್ಣದಂತಹ ಟಿವಿ ಚಾನೆಲ್ಗಳಲ್ಲೂ ಸೌಂದರ್ಯಕ್ಕೆ ಸಂಬಂಧಪಟ್ಟಂತಹ ಸಲಹೆಗಳನ್ನು ಕೊಡುತ್ತಾ ಬಂದಿದ್ದಾರೆ. ಇವರು ನಗುಮುಖದ ಚೆಲುವೆ. ಯಾವಾಗಲೂ ಎಲ್ಲರೊಂದಿಗೂ ನಗು ನಗುತ್ತಾ ನಗುವಿನ ರತ್ನ ಎಂಬ ಬಿರುದನ್ನು ಪಡೆದ ಇವರು ಮಕ್ಕಳೊಂದಿಗೆ ಮಕ್ಕಳಾಗಿ, ದೊಡ್ಡವರೊಂದಿಗೆ ದೊಡ್ಡವರಾಗಿ ನಗುಮುಖದೊಂದಿಗೆ ಬೆರೆಯುವ ಇವರಿಗೆ ಇವರೇ ಸಾಟಿ. ದೇವರು ಇವರಿಗೆ ಇನ್ನಷ್ಟು ಸೇವೆ ಮಾಡಲು ಶಕ್ತಿ.
ಇವತ್ತು ಹುಟ್ಟುಹಬ್ಬ, ಹಾಗಾಗಿ ಎಲ್ಲರೂ ಸೇರಿದ್ದೀವಿ. ಜ್ಯೋತಿಯವ್ರಿಗೆ ದೇವರು ಆಯುಷ್ ಆರೋಗ್ಯನ ಕೊಡಲಿ ಅಂತ ಕೇಳ್ತಾ, ಹುಟ್ಟುಹಬ್ಬದ ಶುಭಾಶಯಗಳು. ದೇವರು ಕೇಳಿದ್ದೆಲ್ಲ ಕೊಡಲಿ, ಅಂದ್ಕೊಂಡಿದ್ದೆಲ್ಲ ಆಗಲಿ ಅಂತ. ಜ್ಯೋತಿಯವರು ಸುಮಾರು ಒಂದು 30 ವರ್ಷದಿಂದ ನಮ್ಮ ಫ್ಯಾಮಿಲಿ ಫ್ರೆಂಡು. ಮತ್ತು ಇವರು ಅನೇಕ ಸಮಾಜ ಸೇವೆಗಳನ್ನು ಮಾಡ್ಕೊಂಡು ಬಂದಿದ್ದಾರೆ, ಇನ್ನು ಮುಂದಕ್ಕೂ ಮಾಡ್ತಾರೆ. ಸದಾ ಅವ್ರ ಜೊತೆ ನಾವು ಇರ್ತೀವಿ ಅನ್ನೋದನ್ನು ನಾನು ತಿಳಿಸ್ತೀನಿ.
ನಮಸ್ತೆ ಸರ್.
ಇವತ್ತು ಒಂದು ಹುಟ್ಟುಹಬ್ಬ ಅಂತ ಹೇಳಿ ತಮ್ಮ ಸ್ನೇಹಿತ ಹಿತೈಷಿಗಳು ಮತ್ತೆ ಸ್ನೇಹಿತರುಗಳೆಲ್ಲ ಬಂದಿದ್ದಾರೆ. ಮತ್ತೆ ಅವ್ರ ಬಗ್ಗೆ ಏನ್ ಹೇಳ್ತೀರಿ?
ತುಂಬಾ ಖುಷಿ ಆಗುತ್ತೆ. ತುಂಬಾ ದೂರದಿಂದ ಬಂದಿದ್ದಾರೆ ನನ್ಗೋಸ್ಕರ, ನನ್ನ ಹುಟ್ಟುಹಬ್ಬ ಆಚರಿಸೋಕ್ಕೋಸ್ಕರ. ಜೊತೆಗೆ ನೀವು ಪ್ರೆಸ್ನವರು ಬಂದಿದ್ದೀರಾ, ತುಂಬಾ ಖುಷಿ ಆಗುತ್ತೆ ಸರ್.
ಮತ್ತೆ ನಿಮ್ಗೆ ಡಾಕ್ಟರೇಟ್ ಬಂದಿದೆ, ಯಾವ ಉದ್ದೇಶಕ್ಕೆ, ಯಾವ ರೀತಿ ಅಂತ?
ಸರ್, ನಂಗೆ ಡಾಕ್ಟರೇಟ್ ಬಂದಿರೋದು ಹ್ಯುಮ್ಯಾನಿಟಿಗೋಸ್ಕರ. ಬಟ್ ನಾನು ಇವಾಗಿಂದಲ್ಲ ಸರ್, ನಾನು ಚಿಕ್ಕದ್ರಿಂದನೂ ಆಕ್ಚುಲಿ ಮಾಡ್ತಾ ಇದ್ದೆ. ಬಟ್ ಅವಾಗ ನಮ್ಮನ್ನ ಗುರ್ತಿಸೋರು ಇರ್ತಿರ್ಲಿಲ್ಲ. ನಾನು ಓದಿದ್ದು ಸೆವೆಂತ್ ತನಕ ಗೌರ್ಮೆಂಟ್ ಸ್ಕೂಲು. ಸೊ ಮಧ್ಯಾಹ್ನ ಊಟ ಕೊಡೋರು ಸ್ಕೂಲಲ್ಲಿ. ಅದನ್ನ ನಾನು ಭಿಕ್ಷಕ್ಕೆ ಬರ್ತಾರಲ್ಲ ಅವ್ರಿಗೆ ಮತ್ತೆ ನಾಯಿಗಳಿಗೆ ಅದಕ್ಕೆ ಹಾಕ್ತಾ ಇದ್ದೆ, ನನಗಿಲ್ದಿದ್ರು ಪರವಾಗಿಲ್ಲ ಅಂತ. ಆಮೇಲೆ ಏಯ್ತ್ ಸ್ಟ್ಯಾಂಡರ್ಡ್ ಓದುವಾಗ ನಮ್ ಸ್ಕೂಲ್ ಪಕ್ಕ ಒಂದು ದೊಡ್ಡಿ ಇತ್ತು. ಸೊ ಹಿಂದೆ ಹೊಳೆ ಇತ್ತು. ಅಲ್ಲಿ ದನಗಳಿಗೆ ನೀರ್ ಹಾಕಲ್ಲ ಅಂದ್ಬಿಟ್ಟು ನಾನ್ ಸ್ಕೂಲಿಂದ ಹೋಗಿ, ಸ್ಕೂಲ್ ಬಿಟ್ರೆ ಸಾಕು, ದನಗಳಿಗೆ ಅದು ಹೊಳೆಯಿಂದ ನೀರ್ ತಂದು ಹಾಕ್ತಾ ಇದ್ದೆ. ಸೊ ಅವಾಗಿಂದನೂ ಅಷ್ಟೇ, ಯಾರಾದ್ರೂ ಯಾರೋ ಫ್ರೆಂಡ್ ಮಗಳು ಮಗುಗೆ ಬಿಸ್ಕೆಟ್ ಇಲ್ಲ ಅಂದಾಗ ನನ್ ಕಿವಿದು ಓಲೆ ತಗೊಂಡೋಗ್ಬಿಟ್ಟು ಅವಳ ಜೊತೆ ಹೋಗ್ಬಿಟ್ಟು ಅಮ್ಮಂಗ್ ಗೊತ್ತಿಲ್ದಂಗೆ ಚಿನ್ನದ ಅಂಗಡಿಲಿ ಅಡ ಇಟ್ಬಿಟ್ಟು ಅವಳಿಗೆ 300 ರೂಪಾಯಿ ಕೊಟ್ಟಿದ್ದೆ. ಮನೇಲಿ ಅಮ್ಮನ್ ಕೈಲಿ ಸರಿ ಹೊಡೆಸ್ಕೊಂಡಿದ್ದೆ. ಅವಾಗಿಂದನೂ ಅಷ್ಟೇ, ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಅದು ಏನು ಎಂತ ಅಂತ ನೋಡ್ತಿರ್ಲಿಲ್ಲ, ಕೊಟ್ಬಿಡ್ತಿದ್ದೆ. ಸೊ ನಮ್ಮನೇಲಿ ನಮ್ಮಮ್ಮ ಭಯ ಪಡೋರು ನನ್ಗೆ ಚಿನ್ನ ಹಾಕೋಕೆ ಈ ಕಾರಣದಿಂದನೇ. ಆಮೇಲೆ ಸರಿ ಬುದ್ಧಿ ಬಂತು, ನಾನು ಇವಾಗ 17 ವರ್ಷದಿಂದ ಬ್ಯೂಟಿಷಿಯನ್ ಆಗಿದ್ದೀನಿ. ಸೊ ಲೇಡೀಸ್ ಬ್ಯೂಟಿ ಪಾರ್ಲರ್ ಇಟ್ಟಿದ್ದೆ. ನನ್ಗೆ ಅವಾಗ ತುಂಬಾ ಚೆನ್ನಾಗಿ ಅವಕಾಶ ಸಿಕ್ತು ಜನಸೇವೆ ಮಾಡೋದಕ್ಕೋಸ್ಕರ. ಸೊ ಇವಾಗ ನಾನು 450ರಿಂದ 500 ಜನ ಹುಡುಗಿಯರಿಗೆ ಉಚಿತ ಬ್ಯೂಟಿಷಿಯನ್ ತರಬೇತಿ ಕೊಟ್ಟು ಸರ್ಟಿಫಿಕೇಟ್ ಅನ್ನು ಕೊಟ್ಟಿದ್ದೀನಿ. ಆಮೇಲೆ ನನ್ಗೆ 2008 ಅಲ್ಲಿ ಇಸ್ರೋ ಎಂಪ್ಲಾಯೀಸ್ ಎಲ್ಲ ಸೇರಿ ನನ್ಗೆ ಆರ್ ಅಶೋಕ್ ಗೃಹ ಮಂತ್ರಿ ಆಗಿದ್ರು, ಅವ್ರ ಕೈನಲ್ಲಿ ನನ್ಗೆ ಕ್ರೌನ್ ಹಾಕ್ಸಿದ್ರು. ಅದಾದ್ಮೇಲೆ ನಾವು ಕೂರ್ಗ್ ಕಡೆ ಹೋದ್ವಿ. ಬ್ಯಾಂಗ್ಳೂರಲ್ಲಿ ನನ್ಗೆ ಅಷ್ಟೊಂದು ಅವಾಗ ಅವಕಾಶ ಇತ್ತು, ಮತ್ತೆ ಅಲ್ಲಿ ಮಾಡ್ತಾ ಇದ್ದೆ, ಬಟ್ ಎಲೆಮರಿಕಾ ಈ ತರ ಮಾಡ್ತಾ ಇದ್ದೆ. ಆಮೇಲೆ ಮೈಸೂರಲ್ಲಿ ಮೀಡಿಯಾ ಟಿವಿ ಅವರು ನನ್ನ ಗುರುತಿಸ್ಬಿಟ್ಟು ಕೋವಿಡ್ ಟೈಮ್ ಅಲ್ಲಿ ತುಂಬಾ ಸರ್ವಿಸ್ ಕೊಟ್ಟಿದ್ದೆ. ಸೊ 4-5 ಕಿಲೋಮೀಟರ್ ಕಾರ್ ತಗೊಂಡು ಹೋಗಿ ಬೀದಿ ನಾಯಿಗಳಿಗೆ ಬಿಸ್ಕೆಟ್ ಹಾಕೋದು, ಆಮೇಲೆ ಅನ್ನ ಮೊಸರನ್ನ ಮಾಡಿ ಕಲಸಿ ದನಗಳಿಗೆ ಹಾಕೋದು, ಆಮೇಲೆ ಪಾಪದವ್ರು ರೋಡಲ್ಲಿ ಹೋಗ್ತಿದ್ದವ್ರಿಗೆಲ್ಲ ಕೊಡ್ತಾ ಇದ್ದೆ. ಅದನ್ನೆಲ್ಲ ಗುರುತಿಸ್ಬಿಟ್ಟು ನನಗೆ ಮೀಡಿಯಾ ಟಿವಿ ಅವರು ಮತ್ತೆ ಪುನಃ ನನ್ಗೆ ಸನ್ಮಾನ ಮಾಡಿ, ಸೊ ಅಲ್ಲಿಂದ ಪುನಃ ನನ್ಗೆ ಸ್ಫೂರ್ತಿ ಆಯ್ತು ಅದು. ಸೊ ಮಾಡ್ತಾ ಇದ್ದೀನಿ. ಹಾಗಾಗಿ ಯೂನಿವರ್ಸಲ್ ಡೆವಲಪ್ಮೆಂಟ್ ಅವರು ಗುರುತಿಸ್ಬಿಟ್ಟು ನನ್ಗೆ ಹ್ಯುಮ್ಯಾನಿಟಿಗೋಸ್ಕರ ಡಾಕ್ಟರೇಟ್ ಕೊಟ್ಟಿದ್ದಾರೆ ಸರ್. ಅದ್ರ ಜೊತೆಗೆ ನಾನು ಲಯನ್ಸ್ ಅಲ್ಲಿ ಇದ್ದೀನಿ. ಅಲ್ಲಿ ಲೀನಸ್.
ಹೇಳ್ಬೇಕಾದ್ರೆ ಇವಾಗ ಇಷ್ಟೆಲ್ಲ ಹೇಳಿದ್ರಿ, ಅದ್ರ ಜೊತೆಗೆ ದೀನದಲಿತರು ಮತ್ತೆ ಅನಾಥರು ಮತ್ತೆ ಇಂತಹ ಸೇವೆಗಳಿಗೆ ತಾವು ಕೈ ತೋರಿಸ್ತಾ ಇದ್ದೀರಾ ಅಂತ ಕೇಳಿ ಬಂದಿದೆ.
ಹೌದು ಸರ್.
ಅದ್ರ ಬಗ್ಗೆ ಏನು?
ಹಾ, ಮಾಡ್ತೀನಿ ಸರ್. ನಾವು ಆಶ್ರಮಗಳಿಗೆ ಹೋಗ್ತೀವಿ, ಒಳ್ಳೊಳ್ಳೆ ಕಾರ್ಯಗಳು ಮಾಡ್ತೀವಿ. ನಮ್ ಜೊತೆ ಈ ತರ ಎಲ್ಲ ತುಂಬಾ ಒಳ್ಳೊಳ್ಳೆ ಸ್ನೇಹಿತರಿದ್ದಾರೆ. ಸೊ ನಮ್ಗೆ ಅದು ಒಂದು ಪ್ಲಾಟ್ಫಾರ್ಮ್ ಆಗಿ ಲಯನ್, ಆಮೇಲೆ ಅಲಯನ್ಸ್, ಲೀನಸ್ ಕ್ಲಬ್, ಈ ರೀತಿ ಕ್ಲಬ್ಗಳಿದೆ. ಸೊ ಅದ್ರ ಮೂಲಕ ನಾವು ಹೋಗಿ ಈ ರೀತಿ ಸೇವೆಗಳು ಮಾಡ್ತಾ ಸರ್ವಿಸ್ ಕೊಟ್ಕೊಂಡು ನಮ್ಮ ಸೇವೆನ ಇನ್ನು ಉನ್ನತ ಮಟ್ಟಕ್ಕೆ ಮಾಡ್ತಾ ಇದೀವಿ.
ಸರ್ವಿಸ್.
ಸೊ ಬೇರೆಯವ್ರಿಗೂ ಸ್ಫೂರ್ತಿ ಆಗ್ತಾ ಇದೆ ಸರ್.
ಮತ್ತೆ ಜೊತೆಗೆ ಕಿತ್ತೂರು ರಾಣಿ ಚೆನ್ನಮ್ಮ ಮತ್ತೆ ಮದರ್ ತೆರಸಾ ಕರ್ನಾಟಕ ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ಇದನ್ನೆಲ್ಲ ನನ್ಗೆ ಜನಗಳು ಪ್ರೀತಿಯಿಂದ ಅವರಾಗೆ ಕರೆದು ನನ್ಗೆ ಕೊಟ್ಟಿರೋ ಸನ್ಮಾನಗಳು ಸರ್. ಸೊ ಹೇಳ್ತಾರೆ, ನಾವೇನೇ ಒಳ್ಳೆ ಕೆಲಸ ಮಾಡಿದ್ರೆ ಅದು ಪ್ರತಿಫಲ ಸಿಕ್ಕೇ ಸಿಗುತ್ತೆ ಅಂತ. ಮತ್ತೆ ನಾವ್ ಯಾವಾಗ್ಲೂ ಪ್ರತಿಫಲಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ಬಾರ್ದು ಸರ್. ಸೊ ನಾವು ನಮ್ಮಿಂದ ಯಾರಿಗಾದ್ರೂ ಉಪಕಾರ ಆಗುತ್ತೆ ಆಗ್ಲಿ ಅಂತ ಮಾಡೋದು. ನಂದು ಪಾಲಿಸಿ ಏನಂದ್ರೆ, ನನ್ನಿಂದ ಯಾರಿಗೂ, ನಾನ್ ಬೇರೆಯವ್ರಿಗೂ ಹೇಳ್ತೀನಿ, ನಮ್ಮಿಂದ ಯಾರಿಗೂ ತೊಂದ್ರೆ ಆಗ್ಬಾರ್ದು, ನಮ್ಮಿಂದ ನಾಲ್ಕು ಜನರಿಗೆ ಒಳ್ಳೇದಾಗ್ಬೇಕು, ಮತ್ತೆ ನಮ್ಮನ್ ನೋಡಿ ನಾಲ್ಕು ಜನ ಸ್ಫೂರ್ತಿ ತಗೋಬೇಕು. ಸೊ ಅವ್ರು ಹೀಗ್ ಮಾಡ್ತಿದಾರೆ, ನಾವು ಮಾಡ್ಬೇಕು ಅಂತ. ಸೊ ನಂದು ಆ ಭಾವನೆ ಅಷ್ಟೇ. ನನ್ ಸ್ವಲ್ಪ ಯಾವಾಗ್ಲೂ ಬೇರೆಯವ್ರು ನಗಿಸ್ಕೊಂಡು ನಾನು ನಕ್ಕೊಂಡು, ಮತ್ತೆ ನಾನೇನ್ ಹೇಳೋದು ಅಂದ್ರೆ, ಯಾವಾಗ್ಲೂ ನೀವು ದುಡ್ಡಿಂದೇ ಸಹಾಯ ಮಾಡ್ಬೇಕು ಅಂತಿಲ್ಲ. ಇವಾಗ ನನ್ ಜೊತೆ ನಂದು ಲೇಡೀಸ್ ಪಾರ್ಲರ್ ಇಟ್ಟಿದ್ರಿಂದ ಹುಡುಗಿಯರೆಲ್ಲ ಬರೋರು. ಸೊ ಎಷ್ಟೋ ನಾನು ಹೆಣ್ಮಕ್ಳು ಅಂದ್ರೆ ನಂಗೆ ಸ್ವಲ್ಪ ಜಾಸ್ತಿನೇ ಕ್ಲೋಸ್ ಇರ್ತಾ ಇದ್ರು, ಎಷ್ಟೋ ಪ್ರಾಬ್ಲಮ್ ಹೇಳ್ಕೊತಾ ಇದ್ರು. ಸೊ ಅದಕ್ಕೆಲ್ಲ ನಾನು ಸ್ವಲ್ಪ ಸೊಲ್ಯೂಷನ್ ಹೇಳ್ತಾ ಇದ್ದೆ. ಆ ರೀತಿನೂ ನಾವು ಮಾಡ್ಬೋದು. ಅವ್ರ ನೋವಲ್ಲಿ ನಾವು ಬೆರೆತು ಅವ್ರಿಗೇನ್ ಪ್ರಾಬ್ಲಮ್ ಆಗಿದೆ ಅದನ್ನ ನಾವು ನಮ್ಮ ಮಾತಿನ ಮೂಲಕ ಅವ್ರಿಗೆ ಬಗೆಹರಿಸ್ಬೋದು, ಒಂದು ಸಮಾಧಾನ ಕೊಡ್ಬೋದು. ಯಾಕೆ
ಮತ್ತೆ ಈಗ ಅದ್ರ ಜೊತೆ ನಿಮ್ಗೆ ಗೋಲ್ಡನ್ ಹಾರ್ಟ್ ವಿತ್ ಲೇಡಿ ಎಂಬ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ.
ಹಾ, ಅದನ್ನ ಸರ್ ಆದಿ ಚುಂಚನಗಿರಿ ಮಹಿಳಾ ಸಂಘದವರು ಕೊಟ್ಟಿರೋದು ನನ್ಗೆ. ಸೊ ಅದು ನನ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಅದು ಗೋಲ್ಡನ್ ಹಾರ್ಟ್ ಅಂತ ಅವ್ರಿಗೆ ಅನ್ಸಿದ್ಯೋ ಗೊತ್ತಿಲ್ಲ. ಸೊ ತುಂಬಾ ಖುಷಿ ಆಗುತ್ತೆ ಸರ್. ನೀವ್ ಈ ಪ್ರಶ್ನೆಲ್ಲ ಅವ್ರನ್ನ ಕೇಳ್ಬೇಕು, ಏನಕ್ಕೆ ಕೊಟ್ಟಿದ್ದೀರಾ ಅಂತ.
ಹಾಗಾಗಿ ನಿಮ್ಗೆ ಈ ಒಂದು ಸಣ್ಣ ವಯಸ್ಸಿನಲ್ಲೇ ಮ್ಯಾಕ್ಸಿಮಮ್ ಅಂದ್ರೆ ನಿಮ್ಗೆ ಒಂದು 200ರಿಂದ 300, 400 ತನಕ ನಿಮ್ಗೆ ಒಂದು ಪ್ರಶಸ್ತಿಗಳು ಕೊಟ್ಟಿದ್ದಾರೆ. ಈ ಒಂದು ಸಂತೋಷದ ಸುದ್ದಿ ಏನ್ ಹೇಳ್ತೀನಿ?
ತುಂಬಾ ಖುಷಿ ಆಗುತ್ತೆ ಸರ್. ಅದೇ ನಾನು ಹೇಳಿಲ್ವಾ, ನಾನು ಯಾವತ್ತೂ ಅಷ್ಟೇ, ನಾನು ಚಿಕ್ಕದ್ರಿಂದ ಅಷ್ಟೇ, ನನ್ನ ಇನ್ನೊಬ್ರು ನೋಡ್ಲಿ ಇನ್ನೊಬ್ರು ಮೆಚ್ಚಲಿ ಅಂತ ನಾನು ಯಾವತ್ತೂ ಸೇವೆ ಮಾಡಿದವಳಲ್ಲ. ಬಟ್ ನಾನು ಅದು ಬೇರೆಯವ್ರಿಗೆ ಅದೇ ಹೇಳ್ತೀನಿ, ನಾವು ಏನೇ ಒಳ್ಳೇದ್ ಮಾಡಿದ್ರು ಅದು ಬೇರೆ ಯಾವ ತರನಾದ್ರು ಪ್ರತಿಫಲ ಸಿಗುತ್ತೆ. ನನ್ಗೆ ಇಷ್ಟು ವರ್ಷ ಬೇಕಾಯ್ತು. ನಾನು ಹೇಳಿಲ್ವಾ ನಿಮ್ಗೆ, 2008 ಅಲ್ಲೇ ನನ್ಗೆ ಆರ್ ಅಶೋಕ್ ಅವರು ನನ್ಗೆ ಕ್ರೌನ್ ಹಾಕಿದ್ರು. ಸೊ ಅದಾದ್ಮೇಲೆ ಮಧ್ಯದಲ್ಲಿ ಸ್ವಲ್ಪ ಗ್ಯಾಪ್ ಆಯ್ತು, ಮಗನ್ ಓದ್ಸೋದು, ಬೇರೆ ಊರಿಗೆ ಶಿಫ್ಟ್ ಆಗ್ಬಿಟ್ಟೆ, ಕೂರ್ಗಿಗೆ ಶಿಫ್ಟ್ ಆದೆ. ಅಲ್ಲಿನೂ ನಾನು ಸುಮ್ನೆ ಇರ್ಲಿಲ್ಲ, ಅಲ್ಲಿನೂ ನಾನು ಒಳ್ಳೆ ಕಾರ್ಯಗಳು ಮಾಡ್ತಾ ಇದ್ದೆ. ಸೊ ಮಗನ್ ವಿಷಯದಲ್ಲಿ ತುಂಬಾ ಬ್ಯುಸಿ ಆಗೋಗ್ಬಿಟ್ಟಿದ್ದೆ.
ಮತ್ತೆ ಜೊತೆಗೆ 500 ಇಂದ ಮ್ಯಾಕ್ಸಿಮಮ್ 500 600 ಹೆಣ್ಮಕ್ಳಿಗೆ ಬ್ಯೂಟಿಷಿಯನ್ ನೀವು ಸರ್ಟಿಫಿಕೇಟ್ ಕೊಟ್ಟು ಮತ್ತೆ ಅವ್ರಿಗೆ ಒಂದು ಸಹಕಾರ ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅದು ನನ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ ಸರ್. ಯಾಕೆಂದ್ರೆ ಹೆಣ್ಮಕ್ಳು ಯಾವಾಗ್ಲೂ ಅಬಲೆಯರಲ್ಲ, ಸಬಲೆಯರು. ಹಾಗಾಗಿ ಅವರು ತುಂಬಾ ಜನರಿಗೆ ಇಂಟ್ರೆಸ್ಟ್ ಇರುತ್ತೆ ಮಾಡ್ಬೇಕು ಅಂತ, ಬಟ್ ಪ್ಲಾಟ್ಫಾರ್ಮ್ ಗೊತ್ತಿರಲ್ಲ. ಮತ್ತೆ ಸ್ಟಾರ್ಟಿಂಗ್ ಅಲ್ಲಿ ದುಡ್ಡು ಕೊಡೋದಕ್ಕೆ ಎಷ್ಟೋ ಜನರಿಗೆ ಪ್ರಾಬ್ಲಮ್ ಇರುತ್ತೆ. ಎಷ್ಟೋ ಜನ ಹತ್ರ ಹಾಗೆ ನಾನು ಏನ್ ಕೆಲ್ಸ ಬೇಕಾದ್ರೂ ಅಂದ್ರೆ ಎಷ್ಟೊತ್ತು ಮಾಡ್ತೀನಿ, ಏನ್ ಕೆಲ್ಸ ಬೇಕಾದ್ರೂ ಮಾಡ್ತೀನಿ ಪಾರ್ಲರ್ ಅಲ್ಲಿ, ಬಟ್ ನನ್ಗೆ ಒಂದ್ ಅವಕಾಶ ಕೊಡಿ ಅಂತ ಬಂದಿರೋರಿದ್ದಾರೆ. ಹಾಗಾಗಿ ನಾನು ಅಷ್ಟು ಜನ ಹೆಣ್ಮಕ್ಳಿಗೆ ಉಚಿತವಾಗಿ ತರಬೇತಿ ಕೊಟ್ಟು ಸರ್ಟಿಫಿಕೇಟ್ ಕೊಟ್ಟಿದ್ದೀನಿ ಅಂತ ನನ್ಗೆ ಹೇಳ್ಕೊಳ್ಳೋದಕ್ಕೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಇವಾಗ್ಲೂ ಅಷ್ಟೇ ಸರ್, ಎಷ್ಟೋ ಜನ ಹೆಣ್ಮಕ್ಳು ಡೈರೆಕ್ಟ್ ಆಗಿ ಹೇಳಲ್ಲ, ಬೇರೆಯವ್ರ ಹತ್ರ ಹೇಳ್ತಾರೆ, ಮೇಡಮ್ನ ನಮ್ಮನ್ನ ದೇವ್ರ ರೂಪದಲ್ಲಿ ಕಳ್ಸಿದ್ದಾರೆ ಅಂತ. ನನ್ಗೆ ಅದಕ್ಕಿಂತ ಗೋಲ್ಡನ್ ಹಾರ್ಟ್ ಬಿರುದಾಗ್ಲಿ ಅಥವಾ ಡಾಕ್ಟರೇಟ್ ಬಿರುದಾಗ್ಲಿ ನನ್ಗೆ ದೊಡ್ಡದಲ್ಲ ಸರ್.
ಮತ್ತೆ ಕಡೆಯದಾಗಿ ಏನು ಈಗ ನೀವೆಲ್ಲ ಇಷ್ಟೆಲ್ಲ ಮಾಡಿರೋದಕ್ಕೆ ನಿಮ್ಮ ಜೀವನದಲ್ಲಿ ಏನ್ ಸಂತೋಷ ಕೊಟ್ಟಿದ್ಯಾ ಅಥವಾ ಇಲ್ಲ ಅನ್ನೋದಕ್ಕೆ ಏನ್ ಹೇಳ್ತೀರಾ?
ನನ್ನ ಜೀವನದಲ್ಲಿ ನಾನು ತುಂಬಾ ಸಂತೋಷವಾಗಿದ್ದೀನಿ ಸರ್. ಅದು ತುಂಬಾ ಇಂಪಾರ್ಟೆಂಟ್. ಸೊ ಗಂಡ, ಮಗು, ತುಂಬಾ ಚೆನ್ನಾಗಿದ್ದೀನಿ. ನನ್ ಮನೆಯಲ್ಲೂ ಅಷ್ಟೇ, ಅಪ್ಪ, ಅಮ್ಮ, ಅಣ್ಣ, ತಮ್ಮ. ಮತ್ತೆ ನಾವೇನೇ ಸಮಾಜಕ್ಕೆ ಮಾಡ್ತೀವಿ ಅಂದ್ರೆ ಸರ್, ಫಸ್ಟ್ ನಮ್ ಫ್ಯಾಮಿಲಿ ನೋಡ್ಕೋಬೇಕು. ನಾವು ಅಣ್ಣ, ತಮ್ಮ, ಅಪ್ಪ, ಮಕ್ಕಳ ಜೊತೆನೆ ನಾವು ಸಂಬಂಧ ಚೆನ್ನಾಗಿ ಇಟ್ಕೊಳ್ಳೋದೆ, ಬೇರೆಯವ್ರನ್ನ ಉದ್ಧಾರ ಮಾಡ್ತೀನಿ ಅಂದ್ರೆ ಆಗಲ್ಲ. ನಾನು ಯಾವಾಗ್ಲೂ ಅಷ್ಟೇ ಸರ್, ಫಸ್ಟ್ ಪ್ರಿಫರೆನ್ಸ್ ನನ್ನ ಇಲ್ಲಿದ್ದಾರೆ, ಇವ್ರಿಗೂ ಎಲ್ಲ ಗೊತ್ತು, ಫಸ್ಟ್ ಪ್ರಿಫರೆನ್ಸ್ ಫ್ಯಾಮಿಲಿ, ಅದಾದ್ಮೇಲೆ ಫ್ರೆಂಡ್ಸು, ಮತ್ತೆ ಕೆಲ್ಸ, ಸಮಾಜ ಸೇವೆ ಅಂತ ಹೋಗ್ತೀನಿ.
ಕಡೆಯದಾಗಿ
ಪ್ರೇರಣೆ ಅಂತ ನನ್ಗೆ ನಿಜವಾಗ್ಲೂ ಗೊತ್ತಿಲ್ಲ. ಯಾಕೆಂದ್ರೆ ನಾನು ಅದೇ ಚಿಕ್ಕವಳಿಂದನೇ ನಾನ್ ಮಾಡ್ತಾ ಇದ್ದೆ. ಅವಾಗ ನಮ್ಗೇನ್ ಟಿವಿ ಇಲ್ಲ, ರೇಡಿಯೋ ಇಲ್ಲ, ಏನು ಇರ್ಲಿಲ್ಲ ಸರ್. ನಾನೊಬ್ಳು ಸಾಮಾನ್ಯ ಕುಟುಂಬದಿಂದ ಬಂದಿರೋಳು. ಅದು ಹೇಗ್ ಬಂತು ಅಂದ್ರೆ, ಸಾಮಾನ್ಯವಾಗಿ ನಮ್ಮ ಅಮ್ಮ ಅವರೆಲ್ಲ ಸ್ವಲ್ಪ ಚಿಕ್ಕ ನಾನ್ ನೋಡ್ತಾ ಇದ್ದೆ, ಅವ್ರಿಗೆ ಕಷ್ಟ ಇದ್ರೂನು ಬೇರೆಯವ್ರ ಹತ್ರ ಇದು ಏನು ಬೆಳ್ಳಿ ಅದನ್ನೆಲ್ಲ ಇಟ್ಕೊಳ್ಳೋರು. ಬಟ್ ಬಡ್ಡಿ ತಗೋತಿರ್ಲಿಲ್ಲ, ವರ್ಷ ಬಿಟ್ಟು 2 ವರ್ಷ ಬಿಟ್ಟು ಕೊಡೋರು. ಅದೇನಕ್ಕೆ ಇಟ್ಕೊಳ್ಳೋರು ಅಂದ್ರೆ ಅವ್ರು ಮೋಸ ಮಾಡ್ಬಾರ್ದು ದುಡ್ಡಿಗೆ ಅಂತ. ಸೊ ಅದನ್ನೆಲ್ಲ ನೋಡಿ ನನ್ಗೂ ಬಹುಶಃ ಅದು ಬಂದಿರ್ಬೋದು. ಬಟ್ ನನ್ಗೆ ನಾನು ಈ ಕ್ಷೇತ್ರದಲ್ಲಿ ಇಷ್ಟೊಂದು ಕೆಲಸ ಮಾಡಕ್ಕೆ ನನ್ಗೆ ಮುಖ್ಯವಾದ ಕಾರಣ 1 ಮಿನಿಟ್ ಉಮಾ, ಉಮಾ ಜಯಕುಮಾರ್ ನನ್ ಗುರು ಅವರು, ನನ್ನ ತಾಯಿ ಸಮಾನ. ಅವ್ರನ್ನ ಇಷ್ಟೊತ್ತಿಗೆ ನೆನ್ಸ್ಕೋತೀನಿ. ಆಮೇಲೆ ನನ್ಗೆ ತುಂಬಾ ಸ್ಫೂರ್ತಿ ನನ್ನ ಒಡ ಹುಟ್ಟಿದ ಅಣ್ಣ ಸರ್. ನನ್ನ ಪ್ರತಿ ಬೆನ್ನೆಲುಬಾಗಿ ಚಿಕ್ಕಂದಿನಿಂದ ಇವತ್ತಿನ ತನಕನೂ ನನ್ನ ಬೆನ್ನೆಲುಬು ನನ್ನ ಅಣ್ಣ. ಜೊತೆಗೆ ನಾನು ಇವಾಗ ಸಮಾಜ ಸೇವೆಯಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋದಕ್ಕೆ ನನ್ನ ಹಸ್ಬೆಂಡು, ಮಗ, ಜೊತೆಗೆ ಇಂಥ ಒಳ್ಳೆ ಸ್ನೇಹಿತೆಯರು, ಇದೆಲ್ಲ ನನ್ಗೆ ಪ್ರೇರಣೆ ಸರ್. ಮತ್ತೆ
ಮತ್ತೆ ಇವತ್ತು ಯಾವ್ಯಾವ ಒಂದು ಆಶ್ರಮಗಳಿಗಾಗ್ಲಿ ಮತ್ತೆ ಅನಾಥ ಮಕ್ಕಳಿಗಾಗ್ಲಿ ಏನಾದ್ರೂ ಒಂದು ಕಾರ್ಯಕ್ರಮ ಅನ್ಕೊಂಡಿದ್ದೀರಾ?
ಅನ್ಕೊಂಡಿದೀವಿ ಸರ್. ನಿನ್ನೆ ಆಕ್ಚುಲಿ ಹೋಗಿದ್ವಿ, ಹೋಗಿ ಫ್ಯಾಮಿಲಿ ಜೊತೆ ಹೋಗಿ ಮಾಡಿ ಬಂದಿದೀವಿ. ನಿನ್ನೆನೆ ಮಾಡ್ಬಿಟ್ಟಿದೀವಿ ಸರ್. ಸೊ
ಮತ್ತೆ ಮೇಡಮ್, ನೀವು ಈಗ ಒಂದು ಕಿರುತೆರೆಯೊಳಗೆ ನಟನೆ ಮಾಡೋದಾಗ್ಲಿ ಮತ್ತೆ ಒಂದು ಮುಂದಿನ ಫ್ಯೂಚರ್ಗೆ ಬೇರೆ ಬೇರೆ ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅನ್ನೋ ಅಂತ ನಿಮ್ಮ ಹಿತೈಷಿಗಳ ಹತ್ರ ಕೇಳ್ತಾ ಬಂದು ನಾವು, ಅವರೆಲ್ಲ ನಿಮ್ಮನ್ನ ಆ ತರ ಹಾರೈಸ್ತಾ ಇದ್ದಾರೆ. ಅದಕ್ಕೆ ಏನ್ ಹೇಳ್ತೀರಾ? ಯಾವ್ಯಾವ ಇದ್ರಲ್ಲಿ ನೀವು ನಟನೆ ಮಾಡಿದ್ದೀರಾ?
ನಾನು ಆಕ್ಚುಲಿ ನಟನೆ ನನಗೆ ಮುಂಚೆ ಅಷ್ಟೊಂದು ಅಲ್ಲ ಇತ್ತು, ತುಂಬಾ ಆಸಕ್ತಿ ಇತ್ತು ನನ್ಗೆ. ಆಕ್ಚುಲಿ ಹೀರೋಯಿನ್ ಚಾನ್ಸ್ ಎಲ್ಲ ಬಂದಿತ್ತು. ನಾನೊಂದೇ ಒಂದು ನನ್ನ ಅಣ್ಣ ಇಷ್ಟ ಇರ್ಲಿಲ್ಲ ಅವಾಗ, ಮದ್ವೆಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅವಾಗ ಸ್ವಲ್ಪ ಇಷ್ಟೊಂದು ಮುಕ್ತವಾಗಿರ್ಲಿಲ್ಲ ಸರ್. ಹಾಗಾಗಿ ಅವ್ರಿಗೆ ನೋವು ಮಾಡ್ಬಾರ್ದು ಅನ್ನೋ ಕಾರಣಕ್ಕೆ ಬಿಟ್ಬಿಟ್ಟಿದ್ದೆ. ಬಟ್ ಇವಾಗ ನನ್ಗೆ ಅಣ್ಣ, ಮನೆಯಲ್ಲಿ ಎಲ್ರದ್ದು ಸಪೋರ್ಟ್ ಇರೋದ್ರಿಂದ ಸೊ ತುಂಬಾ ಖುಷಿಯಾಗಿ ಮಾಡ್ತಾ ಇದ್ದೀನಿ. ಈಗ ನಾನು 1 ಇಯರ್ ಇಂದ ಈ ಕ್ಷೇತ್ರಕ್ಕೆ ಬಂದಿದ್ದೀನಿ. ಆಗ್ಲೇ 5 ಮೂವಿ, 5 ಸೀರಿಯಲ್ ಅಲ್ಲಿ ಆಕ್ಟಿಂಗ್ ಹೇಳ್ತೀನಿ ಅಂದ್ರೆ, ನೀವು ಮನೆಯಲ್ಲಿ ನೀವೇನ್ ಮಾಡ್ಬೇಕು, ಮನೆ ಕರ್ತವ್ಯ ಮಾಡಿ. ಮನೆಯಲ್ಲಿ ಮನೆ ಮಕ್ಳು ಗಂಡನಿಗೆ ಮಾಡಿದ್ರೆ ಅವರು ನಿಮ್ಗೆ ಹೊರಗಡೆ ಮಾಡೋದಕ್ಕೆ ಅವರು ನಿಮ್ಗೆ ಸಹಕಾರ ಮಾಡೇ ಮಾಡ್ತಾರೆ. ನೀವು ಮನೆಯಲ್ಲಿ ಏನು ಮಾಡದೆ ಹೊರಗಡೆ ಹೋಗಿ ಮಾಡ್ತೀರಾ ಅಂತ ತಪ್ಪಾಗುತ್ತೆ. ಯಾಕೆಂದ್ರೆ ನಾವ್ ಎಷ್ಟೇ ಹೆಣ್ಮಕ್ಳಿಗೆ ಹೇಳಿದ್ರು ನಮ್ಗೆ ಗಂಡಸರದು ಸಪೋರ್ಟ್ ಬೇಕೇ ಬೇಕಾಗತ್ತೆ. ಗಂಡಂದಾಗ್ಲಿ, ಅಣ್ಣ ತಮ್ಮಂದಿರ್ದು, ಅಪ್ಪ ಅಮ್ಮಂದಿರ್ದು ಸಪೋರ್ಟ್ ಬೇಕೇ ಬೇಕಾಗತ್ತೆ. ಸೊ ಮನೆಯಲ್ಲಿ ನೀವು ಅವ್ರನ್ನ ಪ್ರೀತಿಯಿಂದ ಮನ ಒಲಿಸಿ ಹೋಗಿ ಹೊರತು ಅವರಿಗೆ ವಿರುದ್ಧವಾಗಿ ಯಾವ್ದು ಹೋಗಕ್ಕೆ ಹೋಗ್ಬೇಡಿ. ಆಮೇಲೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ ಅದನ್ನ ಅವರಲ್ಲಿ ಹೇಳ್ಕೊಳ್ಳಿ. ನೀವು ಕೇಳೋ ರೀತಿಯಿಂದ ಅವರು ಒಪ್ಪಿಗೆ ಕೊಡ್ಬೇಕಾಗತ್ತೆ. ಸೊ ಹಂಗಾಗಿ ಹೆಣ್ಮಕ್ಳಿಗೆ ನಾನು ಈ ಒಂದು ಉಪದೇಶ ಹೇಳ್ತೀನಿ.
ಜ್ಯೋತಿ ರೆಡ್ಡಿಯವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಜ್ಯೋತಿ ರೆಡ್ಡಿಯವರು ಏನೇನ್ ಅಂದ್ಕೊಂಡಿದಾರೋ ಅದೆಲ್ಲ ಚೆನ್ನಾಗ್ ಆಗ್ಲಿ ಅಂತ ಅವಳಿಗೆ ದೇವರು ಮುತ್ತೈದೆ ಭಾಗ್ಯ ಕೊಟ್ಟು ಅವಳು ಸೀರಿಯಲ್ಲು ಫಿಲಮ್ಗಳಲ್ಲೆಲ್ಲ ಮಾಡ್ತಾ ಇದ್ದಾಳೆ. ಅದು ಅವಳಿಗೆ ದೇವರು ತುಂಬಾ ಚೆನ್ನಾಗಿ ಆಯಸ್ಸು ಆರೋಗ್ಯ ಕೊಡ್ಲಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತೆ ಇನ್ನೊಂದ್ ಏನಪ್ಪಾ ಅಂದ್ರೆ, ಇಷ್ಟೊತ್ತು ನೀವೆಲ್ಲ ಕೇಳಿಸ್ಕೊಂಡ್ರಿ, ಅವಳೆಷ್ಟು ಸಮಾಜ ಸೇವೆ ಮಾಡ್ತಾ ಇದ್ದಾಳೆ. ಅನಾಥಾಶ್ರಮ, ವೃದ್ಧಾಶ್ರಮಗಳಿಗೆಲ್ಲ ಹೋಗಿ ಸರ್ವಿಸ್ ಕೊಡ್ತಾ ಇದ್ದಾಳೆ. ಲಯನ್ ಅಲ್ಲಿ, ಅಲೈನ್ಸ್ ಅಲ್ಲಿ ಎಲ್ಲ ಇದ್ದಾಳೆ. ತುಂಬಾ ಚೆನ್ನಾಗಿ ನಡ್ಸ್ಕೊಂಡ್ ಬರ್ತಾ ಇದೆ. ಇದು ನಮ್ದು ಲಯನ್ 30 ವರ್ಷದಿಂದ ಇದೆ. 30 ವರ್ಷದಿಂದ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾಳೆ. ಒಳ್ಳೆ ಸರ್ವಿಸ್ ಇದೆ. ಆದ್ರೆ ಇನ್ನೊಂದೇನಪ್ಪಾ ಅಂದ್ರೆ, ಅವಳು ಮಕ್ಕಳಿಗೆ, ಹೆಣ್ಮಕ್ಳಿಗೆ ಒಳ್ಳೆ ಹಿತ ನುಡಿ ಹೇಳಿದ್ದಾರೆ. ಫಸ್ಟ್ ಮನೆ, ಗಂಡ, ಮಕ್ಕಳು ಅವ್ರನ್ನೆಲ್ಲ ನೋಡ್ಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಆಮೇಲೆ ಸಮಾಜ ಸೇವೆ ಮಾಡಿ ಅಂತ ಹೇಳಿದ್ದಾರೆ. ಅದು ತುಂಬಾ ಒಳ್ಳೆ ಹಿತ ನುಡಿ. ಕೆಲವರು ನಾವು ಇಲ್ಲ, ನಾವು ಬರೀ ಸಮಾಜ ಸೇವೆ ಮಾಡ್ತೀವಿ, ಗಂಡ ಮಕ್ಳು ಬೇಡ ನಮ್ಗೆ ಅಂದ್ಕೊಳ್ಳೋರು ಇರ್ತಾರೆ. ಅಂತ ಇಂಥ ಜ್ಯೋತಿ ಅಂತವ್ರು ಇದ್ರೆ. ಹೆಸರು ನೇತ್ರ ರಾಮಚಂದ್ರ ಅಂತ. ನಾನು ಲಯನ್ಸ್ ಅಲ್ಲಿ ಜೋನ್ ಚೇರ್ ಪರ್ಸನ್ ಆಗಿದ್ದೀನಿ. ಈಗ ಸದ್ಯಕ್ಕೆ ರೀಜನ್ ಚೇರ್ ಪರ್ಸನ್ ಆಗಿ ಅಲಯನ್ಸ್ ಅಲ್ಲಿ ಇದ್ದೀನಿ. ಕರ್ನಾಟಕ ನಗೆಕೂಟಗಳಿಗೆ ಜಾಯಿಂಟ್ ಸೆಕ್ರೆಟರಿ ಆಗಿದ್ದೀನಿ. ಬೆಂಗಳೂರು ನಗೆಕೂಟಗಳಿಗೆ ಅಧ್ಯಕ್ಷಳಾಗಿ. ನಮ್ದು 325 ನಗೆಕೂಟ ಇದೆ. 325 ನಗೆಕೂಟಗಳು ಒಂದು ನಾವು ಮಕ್ಕಳ ಕೂಟದಲ್ಲಿ ನಾವು ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ. ಅವಾಗೆಲ್ಲ 500-600 ಜನ ಸೇರಿ ಕನ್ನಡ ರಾಜ್ಯೋತ್ಸವ ಮಾಡ್ತೀವಿ ನಗೆಕೂಟದಿಂದ. ಅವಾಗ ನಾನು ಜ್ಯೋತಿ ಅವ್ರನ್ನ ಅಲ್ಲಿ
ಸಕ್ಕರೆ ಹಾಲುಂಡು ಸಕ್ಕರೆ ಹಸಿ ತಿಂದು ಸದಾ ನಕ್ಕು ನಲಿತಿರುವ ನನ್ನ ತಂಗಿಗೆ ಜ್ಯೋತಿ ರೆಡ್ಡಿ ಭಾಗೀರಥಿಯವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ನನ್ಗೆ 5 ವರ್ಷದಿಂದ ಫ್ರೆಂಡು, ಆದ್ರೆ ಫ್ರೆಂಡ್ಗಿನ್ನ ಹೆಚ್ಚಾಗಿ ನನ್ಗೆ ತಂಗಿಯಾಗಿದ್ದಾರೆ. ಅವರು ನನ್ ಜೊತೆನೂ ಸರ್ವಿಸ್ಗೆಲ್ಲ ಬರ್ತಾ ಇದ್ದಾರೆ ಎಲ್ಲ ಕಡೆನೂ. ಮತ್ತು 2022 ನಲ್ಲಿ ಅವರು ಮಿಸಸ್ ಕರ್ನಾಟಕದಲ್ಲಿ ಟೈಟಲ್ ತಗೊಂಡಿದ್ದಾರೆ. ಮತ್ತು ಸೂಪರ್ ಮಾಮ್ ನಲ್ಲಿ ಮಗನ್ ಜೊತೆನೂ ಸಹ ಅವರು ವಿನ್ ಆಗಿದ್ದಾರೆ. ಯಾವಾಗ್ಲೂ ನಗು ನಗುತ್ತಾ ಎಲೆ ಮರೆ ಕಾಯಿಯಾಗಿ ಸೇವೆಗಳನ್ನ ಸಲ್ಲಿಸ್ತಾ ಇದ್ದಾರೆ. ಮತ್ ಪ್ರಾಣಿಗಳಂದ್ರೆ ಅವ್ರಿಗೆ ತುಂಬಾ ಇಷ್ಟ. ನನ್ನನ್ನ ಸ್ವಂತ ಅಕ್ಕನಾಗಿ ನೋಡ್ತಾರೆ, ಎಲ್ರನ್ನೂ ತುಂಬಾ ಇಷ್ಟ ಪಡ್ತಾರೆ. ಆ ನಗು ಮುಖನೇ ನಮ್ಮ ಈ ಸ್ನೇಹಕ್ಕೆ ಕಾರಣ ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು ಜ್ಯೋತಿ.
ನನ್ನ ಅಚ್ಚುಮೆಚ್ಚಿನ ಸ್ನೇಹಿತೆಯಾದಂತಹ ಜ್ಯೋತಿ ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳೊಂದಿಗೆ ನಾನು ಈ ದಿನ ಈ ಸಮಾರಂಭದಲ್ಲಿ ನಾನು ಪಾಲ್ಗೊಂಡಿರೋದೇ ಒಂದು ಶುಭ ಅಂತ ಹೇಳ್ತೀನಿ. ಅಕ್ಕರೆಯಿಂದ ಕರೆದಿದ್ದಾರೆ, ಪ್ರೀತಿಯಿಂದ ಬಂದಿದ್ದೀವಿ. ನಾನು ನನ್ನ ಮಗ ಶುಭ ಕೋರೋಕ್ಕೋಸ್ಕರ. ಅವರಿಗೆ ಆಯಸ್ಸು, ಆರೋಗ್ಯ, ನೆಮ್ಮದಿ, ಶಾಂತಿ ಭಗವಂತ ಕರುಣಿಸ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥಿಸ್ತೀನಿ.
ತಾಯಿ ತಾಯಿ ಅಂತಾರೆ, ನಮ್ಮಮ್ಮ ರಾಜಮ್ಮ ಅಂತ ಯಾವಾಗೂ ನನ್ನ ಹೊಗಳ್ತಾ ಇರ್ತಾರೆ. ಅವ್ರ ತಾಯಿಗೆ ಹೆಸರುನು ರಾಜಮ್ಮ ಅಂತ.
ರಾಜಮ್ಮ.
ಅದಕ್ಕೆ ನನ್ನ ತಾಯಿ ಅಂತಾನೆ ಅವ್ರು ಕರೆಯೋದು. ಅದಕ್ಕೆ ನನ್ನಿಂದ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಾವು ನನ್ನ ಮಗಳಿಗೆ. ಅದಕ್ಕೆ ನಾವು ಚೆನ್ನಾಗಿರ್ಲಿ, ಆಯುಸ್ಸು, ಆರೋಗ್ಯ, ನೆಮ್ಮದಿ ಕೊಡ್ಲಿ.